ಪದಾರ್ಥ ಅಂತ ಕ್ವಶನ್ ಕೇಳಿದರೆ ಉನ್ನತ. ಅದೇ ರೀತಿ ರಸಹೀನ, ರಸಹೀನ ಅಂತ ಕೇಳಿದರೆ ಸತ್ವಹೀನ. ರಸಹೀನ ಪದಾರ್ಥ ಅಂತ ಕೇಳಿದರೆ ಸತ್ವಹೀನ. ಅದೇ ರೀತಿ ಮುಂಡಾಸು ಅಂದರೆ ಪೇಟ, ತಲೆ ಮೇಲೆ ಕಟ್ತಿರೋಲ್ಲ, ತಲೆ ಮೇಲೆ ಕಟ್ಟುವಂಥ ಪೇಟಕ್ಕೆ ಮುಂಡಾಸು ಅಂತ ಕರಿತೀವಿ. ಇದನ್ನು ಕೂಡ ಲಾಸ್ಟ್ ಟೈಮ್ FD exam question ಕೇಳಿದಾನೆ. ಮುಂಡಾಸು ಪದಾರ್ಥ ಪೇಟ. ನಂತರ ನೋಡ್ರಿ, ನವರಂಗ. ನವರಂಗ ಪದಾರ್ಥ ಅಂತ ಕ್ವಶನ್ ಕೇಳಿದರೆ ದೇವಾಲಯದ ಸಭಾಮಂಟಪ. ನವರಂಗ ಪದಾರ್ಥ ದೇವಾಲಯದ ಸಭಾಮಂಟಪ. ಅದೇ ರೀತಿ ಉಸುಬು. ಉಸುಬು ಅಂತ ಕೇಳಿದರೆ ಮರಳು ಅಥವಾ ಉಸುಕು. ನೋಡ್ರಿ, ಉಸುಬು ಅಂತ ಕ್ವಶನ್ ಕೇಳಿದರೆ ಮರಳು ಅಥವಾ ಉಸುಬು. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ, ನೆನಪಿರಲಿ. ನಂತರ ಹಾಲುಗಲ್ಲು. ಹಾಲುಗಲ್ಲು ಪದದ ಅರ್ಥ ಅಮೃತಶಿಲೆ. ನೋಡ್ರಿ, ಹಾಲುಗಲ್ಲು ಎಂಬ ಪದ ಅರ್ಥ ಅಮೃತಶಿಲೆ. ಇದನ್ನು ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ ಕೇಳಿದಾನೆ ಕ್ವಶನ್. FD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಹಾಲುಗಲ್ಲು ಪದಾರ್ಥ ಅಮೃತಶಿಲೆ. ಅದೇ ರೀತಿ ಈಶ್ವರ. ಈಶ್ವರ ಪದಾರ್ಥ ಒಡೆಯ. ನೋಡ್ರಿ, ಈಶ್ವರ ಪದಾರ್ಥ ಒಡೆಯ ಅಥವಾ ನಾವು ದೇವರು ಅಂತಲೂ ಕರಿತೀವಿ. ಈಶ್ವರ ಅಂದರೆ ದೇವರು ಅಥವಾ ಒಡೆಯ, ನೆನಪಿರಲಿ. ಅಥವಾ ನೋಡ್ರಿ, ಈಶ್ವರ ಪದಕ್ಕೆ ಒಡೆಯ ಅಂತ ಕರಿತೀವಿ ಅಥವಾ ರಾಜ ಅಂದು ಕೂಡ ಕರಿತೀವಿ. ರಾಜ ಅಂದರೂ ಈಶ್ವರ, ಒಡೆಯ ಅಂದರೂ ಕೂಡ ಈಶ್ವರ ಪದಾರ್ಥ, ನೆನಪಿರಲಿ. ಅಥವಾ ದೇವರು ಅಂತ ನಾವು ಕರಿತೀವಿ, ನೆನಪಿರಲಿ. ನಂತರ ಉಪಾರ್ಜಿಸು. ಉಪಾರ್ಜಿಸು ಅಂತ ಪದಾರ್ಥ ಸಂಪಾದಿಸು. ನೋಡ್ರಿ, ಉಪಾರ್ಜಿಸು ಅಂತ ಕೇಳಿದರೆ ಸಂಪಾದಿಸು. ಅದೇ ರೀತಿ ಕಟ್ಟಳೆ. ಕಟ್ಟಳೆ ಪದಾರ್ಥ ಅಂತ ಕ್ವಶನ್ ಕೇಳಿದರೆ ನೇಮ. ಕಟ್ಟಳೆ ಅಂತ ಕೇಳಿದರೆ ನೇಮ. ನಂತರ ಚರಣ. ನೋಡ್ರಿ, ಚರಣ ಅಂತ ಕೇಳಿದರೆ ಪಾದ. ಇದನ್ನು SD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಚರಣ ಪದಾರ್ಥ ಅಂತ ಕ್ವಶನ್ ಕೇಳಿದ್ದಾನೆ SD ಎಕ್ಸಾಮಲ್ಲಿ. ಚರಣ ಅಂದರೆ ಪಾದ, ನೆನಪಿರಲಿ. ನೋಡ್ರಿ, ಇನ್ನೊಂದು ಸಲ ಹೇಳ್ತೀನಿ. ಹಾಲುಗಲ್ಲು ಅಂದರೆ ಅಮೃತಶಿಲೆ, ಈಶ್ವರ ಅಂದರೆ ಒಡೆಯ, ಉಪಾರ್ಜಿಸು ಅಂದರೆ ಸಂಪಾದಿಸು, ಕಟ್ಟಳೆ ಅಂದರೆ ನೇಮ, ಚರಣ ಅಂದರೆ ಪಾದ. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಅಂಬುಜ. ನೋಡ್ರಿ, ಅಂಬುಜ ಅಂದರೆ ತಾವರೆ. ಇದನ್ನಂತೂ ಕ್ವಶನ್ ಕೇಳಿದ್ದಾನೆ. GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. FDA, SDA ಮತ್ತು GPST ಆಗಲಿ, TET ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಅಂಬುಜ, ಅಂಬುಜ ಅಂದರೆ ತಾವರೆ. ನೋಡ್ರಿ, ಲಾಸ್ಟ್ ಟೈಮ್ TET ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಅಂಬುಜ ಅಂತ ಕ್ವಶನ್ ಕೇಳಿದ್ದಾನೆ. ಅಂಬುಜ ಅಂದರೆ ತಾವರೆ, ನೆನಪಿರಲಿ. ಅದೇ ರೀತಿ ತಿರಿಕುಲ ಅಂದರೆ ಅಲೆಮಾರಿಗಳು. ನೋಡ್ರಿ, ತಿರಿಕುಲ ಅಂತ ಕ್ವಶನ್ ಕೇಳಿದರೆ ಅಲೆಮಾರಿಗಳು, ತಿರಿಕುಲ ಪದಾರ್ಥ ಅಲೆಮಾರಿಗಳು. ನಂತರ ಬಡವ ಅಂದರೆ ಹೆಣ್ಣು ಕುದುರೆ. ನೋಡ್ರಿ, ಇದು ಕ್ವಶನ್ ಆಗಿದೆ. ಬಡವ ಅಂದರೆ ಹೆಣ್ಣು ಕುದುರೆ, ನೆನಪಿರಲಿ, ಕ್ವಶನ್ ಆಗಿದೆ. ನಂತರ ಸಕಳ ಅಂದರೆ ಎಲ್ಲ. ನೋಡ್ರಿ, ಸಕಳ ಅಂದರೆ ಎಲ್ಲ.
ಅದೇ ರೀತಿ ವಿಜಯತೆ ಅಂದರೆ ಗೆಲುವಾಗಲಿ ಅಥವಾ ಜಯವಾಗಲಿ ಅಂತ ಕರಿತೀವಲ್ಲ, ವಿಜಯತೆ ಅಂದರೆ ಗೆಲುವಾಗಲಿ. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ, ನೆನಪಿಟ್ಕೋರಿ. ಅಂಬುಜ ಅಂದರೆ ತಾವರೆ, ಇದು TET ಎಕ್ಸಾಮಲ್ಲಿ ಪ್ರಶ್ನೆ ಆಗಿದೆ. ಅಂಬುಜ ಅಂದರೆ ತಾವರೆ TET ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ತಿರಿಕುಲ ಅಂದರೆ ಅಲೆಮಾರಿಗಳು, ಬಡವ ಅಂದರೆ ಹೆಣ್ಣು ಕುದುರೆ, ಸಕಳ ಅಂದರೆ ಎಲ್ಲ, ವಿಜಯತೆ ಅಂದರೆ ಗೆಲುವಾಗಲಿ. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಅಮರ ಅಂದರೆ ಶಾಶ್ವತ. ನೋಡ್ರಿ, ಅಮರ ಅಂದರೆ ಶಾಶ್ವತ, ಇದನ್ನು ಕೂಡ ಕ್ವಶನ್ ಕೇಳಿದ್ದಾರೆ. ಅಮರ ಅಂದರೆ ಶಾಶ್ವತ. ಬುನಾದಿ ಅಂದರೆ ತಳಹದಿ ಅಥವಾ ಅಡಿಪಾಯ ಅಂತ ಅಂತೀವಲ್ಲ ನಾವು, ಅಡಿಪಾಯ. ಅಡಿಪಾಯ ಅಂದ್ರೆ ಒಂದೇ, ತಳಹದಿ ಅಂದ್ರೂ ಒಂದೇ. ನೋಡ್ರಿ, ಬುನಾದಿ ಅಂದರೆ ತಳಹದಿ ಅಥವಾ ಅಡಿಪಾಯ. ನಂತರ ಬೆರಗು ಅಂದರೆ ಆಶ್ಚರ್ಯ. ನೋಡ್ರಿ, ಬೆರಗು ಅಂದರೆ ಆಶ್ಚರ್ಯ. ಅದೇ ರೀತಿ ಮೊಳಗು ಅಂದರೆ ಧ್ವನಿ ಮಾಡು. ನೋಡ್ರಿ, ಮೊಳಗು ಅಂತ ಕ್ವಶನ್ ಕೇಳಿದರೆ ಧ್ವನಿ ಮಾಡು, ಇದನ್ನು ಕೂಡ ಕ್ವಶನ್ ಕೇಳಿದ್ದಾರೆ. ಮೊಳಗು ಅಂದರೆ ಧ್ವನಿ ಮಾಡು. ಅನುಪಮ ಅಂದರೆ ಎಣ್ಣೆ ಇಲ್ಲದ. ನೋಡ್ರಿ, ಅನುಪಮ ಅಂದ್ರೆ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಎಣ್ಣೆ ಇಲ್ಲದ. ಅನುಪಮ ಪದದ ಅರ್ಥ ಎಣ್ಣೆ ಇಲ್ಲದ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ನೆನಪಿಟ್ಕೋರಿ. ಅಮರ ಅಂದರೆ ಶಾಶ್ವತ, ಬುನಾದಿ ಅಂದರೆ ತಳಹದಿ, ಬೆರಗು ಅಂದರೆ ಆಶ್ಚರ್ಯ, ಮೊಳಗು ಅಂದರೆ ಧ್ವನಿ ಮಾಡು, ಅನುಪಮ ಅಂದರೆ ಎಣ್ಣೆ ಇಲ್ಲದ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ನಂತರ ವ್ಯಾಪಕ ಪದಾರ್ಥ ವಿಸ್ತಾರವಾದದ್ದು. ನೋಡ್ರಿ, ವ್ಯಾಪಕ ಅಂದರೆ ವಿಸ್ತಾರವಾದ. ನಂತರ ಮಂತ್ರಮುಗ್ಧ ಅಂದರೆ ಆಶ್ಚರ್ಯಚಕಿತ, ಅಂದರೆ ಮೌನವಾಗಿರೋದು. ನೋಡ್ರಿ, ಮಂತ್ರಮುಗ್ಧ ಅಂದರೆ ಮೌನ ಅಂತಲೂ ಕರೀತಾರೆ. ಮಂತ್ರಮುಗ್ಧ ಅಂದರೆ ಮೌನ ಅಥವಾ ಆಶ್ಚರ್ಯಚಕಿತವಾಗಿರೋದು ಮಂತ್ರಮುಗ್ಧ. ಅದೇ ರೀತಿ ಬೇಗೆ ಅಂತ ಕ್ವಶನ್ ಕೇಳಿದರೆ ಸಂಕಟ. ನೋಡ್ರಿ, ಬೇಗೆ ಅಂತ ಕ್ವಶನ್ ಕೇಳಿದರೆ ಸಂಕಟ. ನಂತರ ಕಿಸೂರು ಅಂತ ಕ್ವಶನ್ ಕೇಳಿದರೆ ಕೆಂಪು ಬಣ್ಣ. ನೋಡ್ರಿ, ಇದನ್ನು ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಕಿಸೂರು ಎಂಬ ಪದಾರ್ಥ ಅಂತ ಕ್ವಶನ್ ಕೇಳಿದಾನೆ, ಕೆಂಪು ಬಣ್ಣ. ಕಿಶೂರು ಅಂದರೆ ಕೆಂಪು ಬಣ್ಣ. ನಂತರ ಚೈತ್ಯಯಾತ್ರೆ ಅಂದರೆ ವಿಜಯಯಾತ್ರೆ. ನೋಡ್ರಿ, ಚೈತ್ರಯಾತ್ರೆ ಅಂದರೆ ವಿಜಯಯಾತ್ರೆ, ಚೈತ್ರಯಾತ್ರೆ ವಿಜಯಯಾತ್ರೆ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ. ವ್ಯಾಪಕ ಅಂದರೆ ವಿಸ್ತಾರವಾದ, ಮಂತ್ರಮುಗ್ಧ ಅಂದರೆ ಆಶ್ಚರ್ಯಚಕಿತ, ಬೇಗೆ ಅಂದರೆ ಸಂಕಟ, ಕಿಶೂರು ಅಂದರೆ ಕೆಂಪು ಬಣ್ಣ, ಚೈತ್ರಯಾತ್ರೆ ಅಂದರೆ ವಿಜಯಯಾತ್ರೆ. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಮುಂಡಾಸು ಅಂದರೆ ರುಮಾಲು. ನೋಡ್ರಿ, ಮುಂಡಾಸು ಅಂದರೆ ರುಮಾಲು ಆಗಲಿ, ಪೇಟ, ತಲೆ ಮೇಲೆ ಕಟ್ತೀವಲ್ಲ ಪೇಟ ಅಥವಾ ರುಮಾಲು, ಇದು ಮುಂಡಾಸು ಪದದ ಅರ್ಥ. ಅದೇ ರೀತಿ ಕಾಳಗ ಅಂದರೆ ಯುದ್ಧ ಆಗಲಿ ಅಥವಾ ಜಗಳ. ನೋಡ್ರಿ, ಕಾಳಗ ಪದ ಅರ್ಥ ಯುದ್ಧ, ಜಗಳ, ಇಷ್ಟೆಲ್ಲ ಪದಗಳು ಕಾಳಗ ಪದಕ್ಕೆ ಸಂಬಂಧಿಸಿದೆ, ನೆನಪಿರಲಿ. ನಂತರ ದೀವಟಿಗಿ, ದೀವಟಿಗಿ ಪದಾರ್ಥ ಪಂಜು, ಇದನ್ನು ಕ್ವಶನ್ ಕೇಳಿದಾನೆ. ದೀವಟಿಗಿ ಪದಾರ್ಥ ಪಂಜು. ಅದೇ ರೀತಿ ವಾಡಿಕೆ ಅಂದರೆ ರೂಢಿ. ನೋಡ್ರಿ, ವಾಡಿಕೆ ಅಂದರೆ ರೂಢಿ, ವೈಖರಿ ಅಂದರೆ ರೀತಿ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಇನ್ನೊಂದು ಸಲ ಹೇಳ್ತೀನಿ, ನೆನಪಿಟ್ಕೋರಿ. ಮುಂಡಾಸು ಅಂದರೆ ರುಮಾಲು ಅಥವಾ ಪೇಟ, ಕಾಳಗ ಅಂದರೆ ಯುದ್ಧ ಅಥವಾ ಜಗಳ, ದೀವಟಿಗೆ ಅಂದರೆ ಪಂಜು, ವಾಡಿಕೆ ಅಂದರೆ ರೂಢಿ ಆಗಲಿ, ವೈಖರಿ ಅಂದರೆ ರೀತಿ. ಇಷ್ಟೆಲ್ಲ ಪದಗಳು ನೆನಪಿರಲಿ.
ನಂತರ ಹಾಸುವಕ್ಕು ಅಂದರೆ ಆವರಿಸು. ನೋಡ್ರಿ, ಹಾಸುವಕ್ಕು ಅಂದರೆ ಆವರಿಸು. ಚೆಂಡೆ ಅಂದರೆ ಚರ್ಮವಾದ್ಯ. ನೋಡ್ರಿ, ಇದು ಕ್ವಶನ್ ಕೇಳಿದಾನೆ. ಚೆಂಡೆ ಅಂದರೆ ಚರ್ಮವಾದ್ಯ. ಅದೇ ರೀತಿ ಅಂಜಲಿ ಬದ್ಧ ಅಂದರೆ ಕೈ ಮುಗಿದವ. ಅಂಜಲಿ ಬದ್ಧ ಅಂದರೆ ಕೈ ಮುಗಿದವ. ಪ್ರದೀಪ್ತ ಅಂದರೆ ಬೆಳಗುವವನು. ನೋಡ್ರಿ, ಪ್ರದೀಪ್ತ ಅಂದರೆ ಬೆಳಗುವವನು. ಇರುಳುಗಾಳಗ ಅಂದರೆ ರಾತ್ರಿ ಯುದ್ಧ. ನೋಡ್ರಿ, ಇಷ್ಟೆಲ್ಲ ಪದಗಳು ನೆನಪಿರಲಿ. ಇರುಳುಗಾಳಗ ಅಂದರೆ ರಾತ್ರಿ ಯುದ್ಧ. ಇನ್ನೊಂದ್ಸಲ ಹೇಳ್ತೀನಿ, ನೋಟ್ಸ್ ಮಾಡ್ಕೋರಿ. ಹಾಸುವಕ್ಕು ಅಂದರೆ ಆವರಿಸು, ಚೆಂಡೆ ಅಂದರೆ ಚರ್ಮವಾದ್ಯ, ಅಂಜಲಿ ಬಂದ ಅಂದರೆ ಕೈ ಮುಗಿದವ, ಪ್ರದೀಪ್ತ ಅಂದರೆ ಬೆಳಗುವವನು, ಇರುಳುಗಾಳುಗ ಅಂದರೆ ರಾತ್ರಿ ಯುದ್ಧ. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಪಾರ್ಥಿವರು ಅಂದರೆ ಪಾಂಡವರು ಆಗಲಿ ಅಥವಾ ರಾಜರು ಅಂತಲೂ ಕರೀತಾರೆ. ನೆನಪಿರಿ ನೋಡ್ರಿ, ರಾಜರು ಅಂತಲೂ ಕರೀತಾರೆ. ಪಾರ್ಥಿವರು ಅಂದರೆ ಪಾಂಡವರು, ರಾಜರು, ಒಡೆಯರು ಇಷ್ಟೆಲ್ಲ ಕರೀತಾರೆ, ನೆನಪಿರಲಿ. ನಂತರ ಅರಸು ಅಂದರೆ ಹುಡುಕು. ನೋಡ್ರಿ, ಅರಸು ಪದದ ಅರ್ಥ ಹುಡುಕು. ನಂತರ ಅದುಹು ಅಂದರೆ ಸಂಶಯ ಪಡು. ಅದುಹು ಅಂದರೆ ಸಂಶಯ ಪಡು. ಅದೇ ರೀತಿ ಅನುವಾಗು ಅಂದರೆ ಸಿದ್ಧನಾಗು. ಯುದ್ಧಕ್ಕೆ ಸಿದ್ಧನಾಗು ಅಂತ ಅಂತೀವಿ ನಾವು. ಅನುವಾಗು ಅಂದರೆ ಸಿದ್ಧನಾಗು. ನಂತರ ಅಪರಿಮಿತ ಅಂದರೆ ಮಿತಿ ಇಲ್ಲದೆ. ಅಪರಿಮಿತ ಅಂದರೆ ಮಿತಿ ಇಲ್ಲದೆ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ನೋಟ್ ಮಾಡ್ಕೊರಿ. ಪಾರ್ಥಿವರು ಅಂದರೆ ಪಾಂಡವರಾಗಲಿ, ರಾಜರು ಆಗಲಿ, ಒಡೆಯರು ಇಷ್ಟೆಲ್ಲ ಪದಗಳು ನೆನಪಿರಲಿ. ಅರಸು ಅಂದರೆ ಹುಡುಕು. ಅದೇ ರೀತಿ ಅದು ಅಂದರೆ ಸಂಶಯ ಪಡು. ನಂತರ ಅನುವಾಗು ಅಂದರೆ ಸಿದ್ಧನಾಗು. ಅದೇ ರೀತಿ ಅಪರಿಮಿತ ಅಂದರೆ ಮಿತಿ ಇಲ್ಲದೆ. ಅಪರಿಮಿತ ಅಂದರೆ ಮಿತಿ ಇಲ್ಲದೆ. ಇಷ್ಟೆಲ್ಲ ಪದಗಳು ನೆನಪಿಟ್ಟುಕೊಳ್ಳಿ. ನಂತರ ಕಮಲಜ ಅಂದರೆ ಬ್ರಹ್ಮ. ನೋಡ್ರಿ, ಕಮಲಜ ಅಂದರೆ ಬ್ರಹ್ಮ, ಗಜ ಅಂದರೆ ಆನೆ. ನೆನಪಿರಲಿ, ಕಮಲಜ ಅಂದರೆ ಬ್ರಹ್ಮ, ಗಜ ಅಂದರೆ ಆನೆ. ಚರಿತ್ರಮ್ ಅಂದರೆ ಕೆಲಸ ಅಥವಾ ಕಾರ್ಯ. ನೋಡ್ರಿ, ಚರಿತ್ರಮ್ ಅಂದರೆ ಕೆಲಸ ಅಥವಾ ಕಾರ್ಯ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಅದೇ ರೀತಿ ನೆರವಿ ಅಂದರೆ ಸೇರಿದ ಜನ. ನೋಡ್ರಿ, ನೆರವಿ ಅಂದರೆ ಸೇರಿದ ಜನ. ನಿಖರ ಅಂದರೆ ಸಮೂಹ. ನೋಡ್ರಿ, ನಿಖರ ಅಂದರೆ ಸಮೂಹ ಆಗಲಿ ಅಥವಾ ಗುಂಪು ಅಂತ ಕರೀತಾರೆ. ನೋಡ್ರಿ, ನಿಖರ ಅಂದರೆ ಸಮೂಹ ಅಥವಾ ಗುಂಪು. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ನೋಟ್ ಮಾಡ್ಕೋರಿ. ಕಮಲಜ ಅಂದರೆ ಬ್ರಹ್ಮ, ಗಜ ಅಂದರೆ ಆನೆ, ಚರಿತ್ರಮ್ ಅಂದರೆ ಕೆಲಸ ಅಥವಾ ಕಾರ್ಯ, ನೆರವಿ ಅಂದರೆ ಸೇರಿದ ಜನ, ನಿಖರ ಅಂದರೆ ಸಮೂಹ. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಕೊನೆಯದಾಗಿ ನೋಡೋದಾದರೆ ಜಲದ ಅಂದರೆ ಮೋಡ. ನೋಡ್ರಿ, ಇದು ಕ್ವಶನ್ ಕೇಳಿದಾನೆ ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಬೇಕಂದರೆ FD question paper ತೆಗೆದು ನೋಡ್ರಿ. FD ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಜಲದ ಅಂದರೆ ಮೋಡ. ಅದೇ ರೀತಿ ಜಲ ಅಂದರೆ ಸಮುದ್ರ, ಜವ ಅಂದರೆ ಯಮ ಅಥವಾ ವೇಗ. ನೋಡ್ರಿ, ಜವ ಅಂದರೆ ಯಮ ಅಂತ ಕರೀತಾರೆ ಅಥವಾ ವೇಗ. ಜವ ಅಂದರೆ ಯಮ ಅಥವಾ ವೇಗ. ಜಲಜ ಅಂದರೆ ತಾವರೆ. ನೋಡ್ರಿ, ಜಲಜ ಅಂದರೆ ತಾವರೆ.
ಜನನಿ ಅಂದರೆ ತಾಯಿ. ನೋಡ್ರಿ, ಜನನಿ ಅಂದರೆ ತಾಯಿ, ಜಲಜ ಅಂದರೆ ತಾವರೆ, ಜವ ಅಂದರೆ ಯಮ, ಜಲ ಅಂದರೆ ಸಮುದ್ರ, ಜಲದ ಅಂದರೆ ಮೋಡ. ಇಷ್ಟೆಲ್ಲ ಪದಗಳು ನೋಟ್ ಮಾಡ್ಕೋರಿ. ಯಾಕಂದರೆ ಮುಂದೆ ಬರುವಂಥ PDO exam ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, Group C, FDA ಎಕ್ಸಾಮಲ್ಲಿ ಕರ್ನಾಟಕ ಸರ್ಕಾರ ಹೊರಡಿಸುವಂಥ ಕನ್ನಡ ಪಠ್ಯಪುಸ್ತಕದಿಂದ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ನಾನು ಹಿಂದಿನ ತರಗತಿಯಲ್ಲಿ 8ನೇ ತರಗತಿಯ ಎಲ್ಲ ಪದಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಅವುಗಳನ್ನು ಕೂಡ ನೋಡಿ. ಕನ್ನಡ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಅವುಗಳನ್ನು ತರಗತಿಗಳನ್ನು ವೀಕ್ಷಿಸಿ. ಮತ್ತು ಯಾವ ತರಗತಿ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಟೆಲಿಗ್ರಾಮಲ್ಲಿ ನೋಟ್ಸ್ ಹಾಕಿರ್ತೀನಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ Telegram channel link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಅಕ್ಕಿ, ಇದನ್ನು ಲಾಸ್ಟ್ ಟೈಮ್ FDA ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ತಂಡುಲ ಪದಾರ್ಥ ಅಕ್ಕಿ. ನೋಡಿರಿ, FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ತಂಡುಲ ಪದಾರ್ಥ ಅಕ್ಕಿ. ಅದೇ ರೀತಿ ತೊವೆಲು, ಇದರ ಪದಾರ್ಥ ಚರ್ಮ. ನೋಡಿರಿ, ತೊವಲು ಇದರ ಪದಾರ್ಥ ಚರ್ಮ, ನೆನಪಿರಲಿ, ಇದು ಕ್ವಶನ್ ಕೇಳಿದ್ದಾನೆ. ಎಷ್ಟಿ ಅಂದರೆ ಊರುಗೋಲು. ನೋಡಿರಿ, ಎಷ್ಟಿ ಅಂತ ಕ್ವಶನ್ ಕೇಳಿದರೆ ಊರುಗೋಲು. ಅದೇ ರೀತಿ ವೆಷ್ಟಿ ಅಂದರೆ ಪಂಚೆ. ನೋಡಿರಿ, ವೆಷ್ಟಿ ಅಂದರೆ ಪಂಚೆ, ಎಷ್ಟಿ ಅಂದರೆ ಊರುಗೋಲು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಂತರ ವಸುದೆ ಅಂದರೆ ಭೂಮಿ. ನೋಡಿರಿ, ವಸುದೆ ಅಂದರೆ ಭೂಮಿ, ಇದನ್ನು ಕ್ವಶನ್ ಕೇಳಿದ್ದಾನೆ. ವಸುದೆ ಅಂದರೆ ಭೂಮಿ. ನೋಡಿರಿ, ತಂಡುಲ ಅಂದರೆ ಅಕ್ಕಿ, ತೊವೆಲ್ ಅಂದರೆ ಚರ್ಮ, ಎಷ್ಟಿ ಅಂದರೆ ಉರುಗೋಲು, ವೆಷ್ಟಿ ಅಂದರೆ ಪಂಚೆ, ವಸುದೆ ಅಂದರೆ ಭೂಮಿ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕಂದರೆ ಕನ್ನಡ ಪಠ್ಯಪುಸ್ತಕದಿಂದ ಡೈರೆಕ್ಟಾಗಿ ಕ್ವಶನ್ ಕೇಳ್ತಾ ಬರ್ತಾನೆ, ನೆನಪಿರಲಿ. ನಂತರ ಶುಕ ಗಿಳಿ, ಇದನ್ನು ಲಾಸ್ಟ್ ಟೈಮ್ FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಇದು ಕೂಡ FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಿಮಗೆ ಡೌಟ್ ಇದ್ದರೆ FDA question paper ತೆಗೆದು ನೋಡಿರಿ ಲಾಸ್ಟ್ ಟೈಮ್ದು. ಶುಕ ಪದಾರ್ಥ ಗಿಳಿ. ಅದೇ ರೀತಿ ಅಂಬು, ಅಂಬು ಪದಾರ್ಥ ಬಾಣ. ನೋಡಿರಿ, ಅಂಬು ಅಂದರೆ ಬಾಣ. ಕಲಕಂಠ ಅಂದರೆ ಇಂಪಾದ ಧ್ವನಿ, ಇದನ್ನು ಕ್ವಶನ್ ಕೇಳಿದ್ದಾನೆ. ಕಲಕಂಠ ಅಂದರೆ ಇಂಪಾದ ಧ್ವನಿ. ಅದೇ ರೀತಿ ತೀವ್ರ ಅಂದರೆ ಹರಿತ. ನೋಡಿರಿ, ತೀವ್ರ ಅಂದರೆ ಹರಿತ. ನಂತರ ಪದತಳ ಅಂದರೆ ಕಾಲಿನ ಕೆಳಗೆ. ನೋಡಿರಿ, ಪದತಳ ಅಂದರೆ ಕಾಲಿನ ಕೆಳಗೆ. ಇನ್ನೊಂದ್ಸಲ ಹೇಳಿದೆ ನೋಡಿರಿ, ಶುಕ ಅಂದರೆ ಗಿಳಿ, ಅಂಬು ಅಂದರೆ ಬಾಣ, ಕಲಕಂಠ ಅಂದರೆ ಇಂಪಾದ ಧ್ವನಿ, ತೀವ್ರ ಅಂದರೆ ಹರಿತ, ಪದತಳ ಅಂದರೆ ಕಾಲಿನ ಕೆಳಗೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ. ನಂತರ ಮಸಗು ಪದಾರ್ಥ ಹರಡು. ನೋಡ್ರಿ, ಮಸಗು ಅಂದರೆ ಹರಡು ಅಥವಾ ವಿಸ್ತಾರವಾದವು. ನೋಡ್ರಿ, ಮಸಗು ಪದಾರ್ಥ ಹರಡು ಅಥವಾ ವಿಸ್ತಾರವಾದದ್ದು ಅಂತ ಕರೀತಾರೆ. ಅದೇ ರೀತಿ ನಭ ಅಂದರೆ ಆಕಾಶ. ನೋಡ್ರಿ, ನಭ ಅಂದರೆ ಆಕಾಶ, ಭಾನು ಅಂದರೂ ಕೂಡ ಆಕಾಶ, ನೆನಪಿರಲಿ. ನೋಡ್ರಿ, ನಭ ಅಂದರೂ ಕೂಡ ಆಕಾಶ, ಭಾನು ಅಂದರೂ ಕೂಡ ಆಕಾಶ. ಅದೇ ರೀತಿ ವ್ಯಾಮೋಹ ಅಂದರೆ ಅತಿಯಾದ ಪ್ರೀತಿ. ನೋಡ್ರಿ, ವ್ಯಾಮೋಹ ಪದಾರ್ಥ ಅತಿಯಾದ ಪ್ರೀತಿ. ಅದೇ ರೀತಿ ಮುಸುಕು ಅಂದರೆ ಆವರಿಸು. ನೋಡ್ರಿ, ಮುಸುಕು ಅಂದರೆ ಆವರಿಸು ಅಥವಾ ವಿಸ್ತರಿಸು ಅಂತ ಕರೀತಾರೆ. ಮುಸುಕು ಅಂದರೆ ಆವರಿಸು.
ಅದೇ ರೀತಿ ಸಿದ್ಧಿ ಅಂದರೆ ಫಲಕಾರಿ. ನೋಡ್ರಿ, ಸಿದ್ಧಿ ಅಂದರೆ ಫಲಕಾರಿ. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ. ಮಸಗು ಅಂದರೆ ಹರಡು ಅಥವಾ ವಿಸ್ತಾರವಾಗು. ನೋಡ್ರಿ, ಮಸಕು ಅಂದರೆ ಹರಡು ಅಥವಾ ವಿಸ್ತಾರವಾಗು. ನಂತರ ನಭ ಅಂದರೆ ಆಕಾಶ ಅಥವಾ ಬಾನು. ನೋಡ್ರಿ, ಬಾನು ಅಂತಲೂ ಕರೀತಾರೆ. ನಭ ಅಂದರೆ ಆಕಾಶ ಅಥವಾ ಬಾನು. ನಂತರ ವ್ಯಾಮೋಹ ಅಂದರೆ ಅತಿಯಾದ ಪ್ರೀತಿ. ನೋಡ್ರಿ, ವ್ಯಾಮೋಹ ಅಂತ ಕರೆದ್ರೆ ಅತಿಯಾದ ಪ್ರೀತಿ. ಅದೇ ರೀತಿ ಮುಸುಕು ಅಂದರೆ ಆವರಿಸು. ನೋಡ್ರಿ, ಮುಸುಕು ಪದಾರ್ಥ ಆವರಿಸು. ನಂತರ ಸಿದ್ಧಿ ಅಂದರೆ ಫಲಕಾರಿ. ನೋಡ್ರಿ, ಸಿದ್ಧಿ ಅಂದರೆ ಫಲಕಾರಿ. ಇಷ್ಟೆಲ್ಲ ವಿಚಾರಗಳು ನೆನಪಿರಲಿ. ನಂತರ ಆದಿ ಅಂದರೆ ಮೊದಲು. ನೋಡ್ರಿ, ಆದಿ ಅಂದರೆ ಮೊದಲು ನೆನಪಿರಲಿ, ಆದಿ ಅಂದರೆ ಮೊದಲು. ಅದೇ ರೀತಿ ಐದಿ ಅಂದರೆ ಬಂದು. ನೋಡ್ರಿ, ಐದಿ ಅಂದರೆ ಬಂದು. ಚೆವಿ ಅಂದರೆ ಕಾಂತಿ. ಇದನ್ನು ಕೂಡ ಕ್ವಶನ್ ಕೇಳಿದ್ದಾನೆ. ಚೆವಿ ಅಂದರೆ ಕಾಂತಿ. ಅದೇ ರೀತಿ ಭೂತಳ ಅಂದರೆ ಭೂಮಿ. ನೋಡ್ರಿ, ಭೂತಳ ಅಂತ ಕ್ವಶನ್ ಕೇಳಿದರೆ ಭೂಮಿ. ನೋಡ್ರಿ, ಆಗಲೇ ಹೇಳಿದ್ದೀನಿ, ವಸುದೆ ಅಂದರೂ ಕೂಡ ಭೂಮಿ, ಭೂತಳ ಅಂದರೂ ಕೂಡ ಭೂಮಿ. ಅದೇ ರೀತಿ ಶಶಿ ಅಂದರೆ ಚಂದ್ರ. ನೋಡ್ರಿ, ಶಶಿ ಅಂದರೆ ಚಂದ್ರ. ಅದೇ ರೀತಿ ಚಂದ್ರನಿಗೆ ತಿಂಗಳಂದು ಕರೀತಾರೆ. ನೋಡ್ರಿ, ತಿಂಗಳಂದ್ರೂ ಕೂಡ ಚಂದ್ರ. ನೋಡ್ರಿ, ಭೂತಳ ಅಂದರೆ ಭೂಮಿ, ಶಶಿ ಅಂದರೆ ಚಂದ್ರ, ತಿಂಗಳಂದ್ರೂ ಕೂಡ ಚಂದ್ರ. ಇನ್ನೊಂದ್ಸಲ ಆಯ್ತು ನೋಡ್ರಿ. ಆದಿ ಅಂದರೆ ಮೊದಲು, ಐದಿ ಅಂದರೆ ಬಂದು, ಚೆವಿ ಅಂದರೆ ಕಾಂತಿ, ಭೂತಳ ಅಂದರೆ ಭೂಮಿ, ಶಶಿ ಅಂದರೆ ಚಂದ್ರ. ಇಷ್ಟೆಲ್ಲ ಪದಗಳು ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ಸಿರಿ ಅಂದರೆ ಸಂಪತ್ತು. ನೋಡ್ರಿ, ಸಿರಿ ಸಂಪತ್ತು ಅಂತ ಕೇಳಿರ್ಬೇಕು ನೀವು. ಸಿರಿ ಅಂದರೆ ಸಂಪತ್ತು. ಆಜ್ಞೆ ಅಂದರೆ ಅಪ್ಪಣೆ. ನೋಡ್ರಿ, ಆಜ್ಞೆ ಅಂದರೆ ಅಪ್ಪಣೆ. ಯಶೆ ಅಂದರೆ ಶೋಭಿಸು. ಯಶೆ ಅಂತ ಪದಾರ್ಥ ಶೋಭಿಸು. ಹಂಬಲ ಅಂದರೆ ಚಿಂತೆ. ಹಂಬಲ ಪದಾರ್ಥ ಚಿಂತೆ. ಭಿನ್ನ ಅಂದರೆ ಅರಿಕೆ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ. ಸಿರಿ ಅಂದರೆ ಸಂಪತ್ತು, ಆಜ್ಞೆ ಅಂದರೆ ಅಪ್ಪಣೆ, ಯಶೆ ಅಂದರೆ ಶೋಭಿಸು, ಹಂಬಲ ಅಂದರೆ ಚಿಂತೆ, ಭಿನ್ನ ಅಂದರೆ ಅರಿಕೆ. ಇಷ್ಟೆಲ್ಲ ಪದಗಳು ನೋಟ್ ಮಾಡ್ಕೋರಿ. ನಂತರ ಅಡಗು ಅಂದರೆ ಮಾಂಸ. ಇದನ್ನು ಕೂಡ ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ, SD ಎಕ್ಸಾಮಲ್ಲಿ, ಸಾರಿ, SD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಇದು. ಅಡಗು ಅಂದರೆ ಮಾಂಸ SD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ. ಅಡಗು ಅಂದರೆ ಮಾಂಸ. ಅದೇ ರೀತಿ ಚರಗೆ ಅಂದರೆ ಭಿಕ್ಷಾಟನೆ. ಚರಗೆ ಅಂದರೆ ಭಿಕ್ಷಾಟನೆ. ತರುಕ್ಷ ಹುಲಿ. ಇದು ಕೂಡ GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ತರುಕ್ಷ ಅಂತ ಕೊಟ್ಟು GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ತರುಕ್ಷ ಪದಾರ್ಥ ಹುಲಿ. ನಂತರ ನೀರಜ ಅಂದರೆ ತಾವರೆ. ನೋಡ್ರಿ, ನೆನಪಿರಲಿ, ನೀರಜ ಅಂದರೆ ತಾವರೆ. ಹರಿಣಿ ಅಂದರೆ ಜಿಂಕೆ. ಇದು ಕೂಡ ಕ್ವಶನ್ ಆಗಿದೆ. ಹರಿಣಿ ಅಂದರೆ ಜಿಂಕೆ. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ. ಅಡಗು ಅಂದರೆ ಮಾಂಸ, ಚರಗೆ ಅಂದರೆ ಭಿಕ್ಷಾಟನೆ, ತರುಕ್ಷ ಅಂದರೆ ಹುಲಿ, ನೀರಜ ಅಂದರೆ ತಾವರೆ, ಹರಿಣಿ ಅಂದರೆ ಜಿಂಕೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕಂದರೆ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಇದರಲ್ಲಿ ತರುಕ್ಷ ಕ್ವಶನ್ ಆಗಿದೆ ಗ್ರೂಪ್ ಸಿಯಲ್ಲಿ. ಅಡಗು ಲಾಸ್ಟ್ ಟೈಮ್ SD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಹರಣಿ ಕೂಡ GROUP C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಮುಂದೆ ಬರುವಂಥ VDO exam ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮಲ್ಲಿ ಕ್ವಶನ್ ಬರುವ ಚಾನ್ಸಸ್ ಇದೆ, ನೆನಪಿರಲಿ.
ನಂತರ ಮುಂದಿನ ಪದ ನೋಡೋದಾದರೆ ಯುಗಲ ಅಂದರೆ ಜೊತೆ. ನೋಡ್ರಿ, ಯುಗಲ ಪದಾರ್ಥ ಜೊತೆ. ದೀಕ್ಷಾಭೂಮಿ ಅಂದರೆ ಉಪದೇಶ ಮಾಡುವ ಸ್ಥಳ. ನೋಡ್ರಿ, ದೀಕ್ಷಾಭೂಮಿ ಅಂದರೆ ಉಪದೇಶ ಮಾಡುವ ಸ್ಥಳ. ಅದೇ ರೀತಿ ಅಸನ ಅಂದರೆ ಅನ್ನ. ನೋಡ್ರಿ, ಅಸನ ಪದಾರ್ಥ ಕೇಳಿದಾನೆ, ಅಸನ ಅಂದರೆ ಅನ್ನ. ಬಹುಪಾಡು ಅಂದರೆ ಬಹಳ ಕಷ್ಟ, ಬಹುಪಾಡು ಪದಾರ್ಥ ಬಹಳ ಕಷ್ಟ. ದೀವಿನಾಗು ಅಂದರೆ ಮೈ ತುಂಬಿಕೊಳ್ಳು. ನೋಡ್ರಿ, ಇದರಲ್ಲಿ ಯುಗಲ ಅಂದರೆ ಜೊತೆ, ದೀಕ್ಷಾಭೂಮಿ ಅಂದರೆ ಉಪದೇಶ ಮಾಡುವ ಸ್ಥಳ, ಅಸನ ಅಂದರೆ ಅನ್ನ. ನೋಡ್ರಿ, ಅಸನ ಅಂದರೆ ಅನ್ನ, ಬಹುಪಾಡು ಅಂದರೆ ಬಹಳ ಕಷ್ಟ, ದೀವಿನಾಗು ಅಂದರೆ ಮೈ ತುಂಬಿಕೊಳ್ಳು. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಎಕ್ಕಲ ಅಂದರೆ ಹಂದಿ. ಇದನ್ನು ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಇದು. ಎಕ್ಕಲ್ ಅಂದರೆ ಹಂದಿ, ಇದು ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಅವನಿ ಅಂದರೆ ಭೂಮಿ, ಇದು ಲಾಸ್ಟ್ ಟೈಮ್ SD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಇದನ್ನು ಅವನಿ ಪದಾರ್ಥ SD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡಿರಿ, ಕರ್ನಾಟಕ ಸರ್ಕಾರದಿಂದ ಹೊರಡಿಸುವ ಕನ್ನಡ ಪಠ್ಯಪುಸ್ತಕದಿಂದ ಡೈರೆಕ್ಟ್ ಕ್ವಶನ್ ಕೇಳಿದ್ದಾನೆ. ಅವನಿ ಅಂದರೆ ಭೂಮಿ. ಬೇಕಂದ್ರೆ last time SD exam question paper ತೆಗೆದು ನೋಡಿರಿ, ಕ್ವಶನ್ ಆಗಿದೆ. ಅವನಿ ಅಂದರೆ ಭೂಮಿ. ಅದೇ ರೀತಿ ಕಡವರ ಅಂದರೆ ಚಿನ್ನ, ಇದು ಕೂಡ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಪರಿಭವ ಅಂದರೆ ತಿರಸ್ಕಾರ. ನೋಡಿರಿ, ಪರಿಭವ ಅಂದರೆ ತಿರಸ್ಕಾರ. ಅದಟ ಅಂದರೆ ಸೂರ್ಯ. ಇದಕ್ಕೆ ನೋಡಿರಿ, ಎಕ್ಕಲ್ ಅಂದರೆ ಹಂದಿ, ಇದು ಕೂಡ ಕ್ವಶನ್ ಆಗಿದೆ. ಅವನಿ ಕೂಡ ಕ್ವಶನ್ ಆಗಿದೆ. ಕಡವರ ಅಂದರೆ ಚಿನ್ನ, ಪರಿಭವ ಅಂದರೆ ತಿರಸ್ಕಾರ, ಅದಟ ಅಂದರೆ ಸೂರ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಅದಟ ಅಂದರೆ ಸೂರ, ಪರಿಭವ ಅಂದರೆ ತಿರಸ್ಕಾರ, ಕಡವರ ಅಂದರೆ ಚಿನ್ನ, ಅವನಿ ಅಂದರೆ ಭೂಮಿ, ಎಕ್ಕಲ್ ಅಂದರೆ ಹಂದಿ. ನೆನಪಿರಲಿ. ಇವೆರಡು ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ. ನೆಕ್ಸ್ಟ್ ಕ್ವಶನ್ ಕೇಳಬಹುದು ಕಡವರ ಅಂತ, ನೆನಪಿರಲಿ. ಅದೇ ರೀತಿ ಆಜ್ಯ ಅಂದರೆ ತುಪ್ಪ, ಇದನ್ನು ಕೂಡ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಆಜ್ಯ ಅಂದರೆ ತುಪ್ಪ, ಸತ್ತಗೆ ಅಂದರೆ ಛತ್ರಿ, ಪಸಾಯ ಅಂದರೆ ಉಡುಗೊರೆ. ನೋಡಿರಿ, ಪಸಾಯ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಪಸಾಯ ಅಂದರೆ ಉಡುಗೊರೆ, ಆಜ್ಯ ಅಂದರೆ ತುಪ್ಪ, ಸತ್ತಗೆ ಅಂದರೆ ಛತ್ರಿ, ಚದುರ ಅಂದರೆ ಬಾಣ. ನೆನಪಿರಲಿ, ಚದುರ ಅಂದರೆ ಬಾಣ, ಅಗ್ಗಳ ಅಂದರೆ ಶ್ರೇಷ್ಠ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಇನ್ನೊಂದ್ಸಲ ಹೇಳ್ತೀನಿ, ನೆನಪಿಟ್ಕೋರಿ. ಆಜ್ಯ ಅಂದರೆ ತುಪ್ಪ, ಸತ್ತಿಗೆ ಅಂದರೆ ಛತ್ರಿ, ಪಸಾಯ ಅಂದರೆ ಉಡುಗೊರೆ, ಚದುರ ಅಂದರೆ ಬಾಣ, ಅಗ್ಗಳ ಅಂದರೆ ಶ್ರೇಷ್ಠ. ಇಷ್ಟೆಲ್ಲ ಪದಗಳು ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಕ್ವಶನ್ ಕೇಳೋ ಪದಗಳು ಅಂದರೆ ಆಜ್ಯ ಕೇಳಿದಾನೆ, ಪಸಾಯ ಕೇಳಿದಾನೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕಂದರೆ ಮುಂದೆ ಬರುವಂಥ ಎಕ್ಸಾಮಲ್ಲಿ ಕೇಳೋ ಚಾನ್ಸಸ್ ಭಾಳ ಇದೆ, ನೆನಪಿರಲಿ. ನಂತರ ನೋಡೋದಾದರೆ ಹರ ಅಂದರೆ ಶಿವ. ನೋಡಿರಿ, ಹರ ಪದಾರ್ಥ ಶಿವ. ಅದೇ ರೀತಿ ಮುಗಿಲು ಅಂದರೆ ಆಕಾಶ. ನೋಡಿರಿ, ಬಾನು ಅಂದರೂ ಕೂಡ ಆಕಾಶನ ಕರಿತೇವೆ, ಮುಗಿಲು ಅಂದರೂ ಕೂಡ ಆಕಾಶ, ನಭ ಅಂದರೂ ಕೂಡ ಆಕಾಶ. ನೆನಪಿರಲಿ, ನಭ ಅಂದರೂ ಕೂಡ ಆಕಾಶ, ಬಾನು ಅಂದರೂ ಕೂಡ ಆಕಾಶ, ಮುಗಿಲು ಅಂದರೂ ಕೂಡ ಆಕಾಶ. ಅದೇ ರೀತಿ ನರ ಅಂದರೆ ಅರ್ಜುನ. ನೋಡಿರಿ, ನರ ಪದಾರ್ಥ ಅರ್ಜುನ. ಇನ್ನೊಂದು ಪದ ನಾವು ಹೇಳ್ತೀವಿ, ನರ ಅಂದರೆ ಮನುಷ್ಯನು ಕೂಡ ಕರಿತೀವಿ. ನೋಡಿರಿ, ನರಕ್ಕೆ ಮನುಷ್ಯನು ಕೂಡ ಕರಿತೀವಿ. ನರ ಪದಾರ್ಥ ಅಂತ ಕೇಳಿದರೆ ಅರ್ಜುನ ಅಥವಾ ಮನುಷ್ಯ, ನೆನಪಿರಲಿ.
ಅದೇ ರೀತಿ ಲಲಿತ ಅಂದರೆ ಸುಂದರ. ನೋಡ್ರಿ, ಲಲಿತ ಅಂದರೆ ಸುಂದರ, ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಲಲಿತ ಅಂದರೆ ಸುಂದರ. ಅದೇ ರೀತಿ ಪದ ಅಂದರೆ ಕ್ರಮ. ಇಷ್ಟೆಲ್ಲ ಪದಗಳು ನೆನಪಿರಲಿ ನೋಡ್ರಿ. ಹರ ಅಂದರೆ ಶಿವ, ಮುಗಿಲು ಅಂದರೆ ಆಕಾಶ, ನರ ಅಂದರೆ ಅರ್ಜುನ, ಲಲಿತ ಅಂದರೆ ಸುಂದರ, ಪದ ಅಂದರೆ ಕ್ರಮ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಯಾಕಂದರೆ ಮುಂದೆ ಬರುವಂಥ PDO exam ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮಲ್ಲಿ ಕರ್ನಾಟಕ ಸರ್ಕಾರದ ಕನ್ನಡ ಪಠ್ಯ ಪುಸ್ತಕದಿಂದ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ನನ್ನ ಹಿಂದಿನ ತರಗತಿಯಲ್ಲೂ ಕೂಡ ನಾನು 8ನೇ ತರಗತಿಯ ಪದಗಳು, 9ನೇ ತರಗತಿ ಪದಗಳನ್ನು ಆಯ್ದುಕೊಂಡು ಕ್ಲಾಸ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲ ತರಗತಿಗಳನ್ನು ವೀಕ್ಷಿಸಿ. ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಯಾರು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ Telegram channel link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಅಲ್ಲಿ ಕೂಡ ಪ್ರತಿದಿನ ಕ್ವಿಜ್ ಇರುತ್ತೆ, ನೋಟ್ಸ್ ಇರುತ್ತೆ, ತಮಗೆ ಎಲ್ಲ ಪರೀಕ್ಷೆಗೆ ಉಪಯೋಗ ಆಗುವ ನೋಟ್ಸ್ ಕೂಡ ದೊರೆಯುತ್ತದೆ. ಮತ್ತೆ ಮುಂದಿನ ತರಗತಿಯಲ್ಲಿ ಎಲ್ಲರಿಗೂ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.